ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು hairmask ಮನೆಯಲ್ಲೇ ಇರುವಂಥದ್ದು, ಹತ್ತು ಹದಿನೈದು ರೂಪಾಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಅಂದರೆ ತುಂಬ ನನಗೆ ಹಚ್ಕೊಂಡ್ಮೇಲೆ ಫುಲ್ಲು ತೋರಿಸಿದ್ದೀನಿ ನೋಡಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ. ಲಾಸ್ಟಲ್ಲಿ ಹೇಗೆ ಬಂತು ನನ್ನ ಕೂದಲು ಅಂತ ನಿಮಗೆ ಗೊತ್ತಾಗತ್ತೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಕೂದಲು ಉದ್ರೋದು ನಿಲ್ಲುತ್ತೆ, ಶೈನಿಂಗ್ ಬರುತ್ತೆ, ಕೂದಲು ದಪ್ಪ ಅನಿಸುತ್ತೆ. ಮತ್ತು ನಾವು ಹಿಂಗೆ ಕೈಯಲ್ಲಿ ಸ್ನಾನ ಮಾಡಿದ ತಕ್ಷಣ ನನ್ನ ಕೈಯಲ್ಲಿ ಹಿಂಗೆ ಹಿಡ್ದಿದ ತಕ್ಷಣ ಎಷ್ಟು ಚೆನ್ನಾಗಿ ನನಗೆ ಅನ್ನಿಸ್ತು ಗೊತ್ತಾ, ಅದು ನಮಗೆ ಶೈನಿಂಗ್ದು ಸೌಂಡ್ ಬರುತ್ತಲ್ಲ ಆ ಥರ ಎಲ್ಲ ಅಂತ ಅನ್ನಿಸ್ತು. ದಯವಿಟ್ಟು ವೀಡಿಯೋನೆಲ್ಲೂ ಸ್ಕಿಪ್ ಸ್ಕಿಪ್ ಮಾಡಬೇಡಿ, ಒಂದು ಲೈಕ್ ಕೊಟ್ಬಿಟ್ಟು ವೀಡಿಯೋ ನೋಡಿ. ಕೂದಲು ಉದ್ರೋದು ನಿಲ್ಲುತ್ತೆ, ಕೂದಲು ಬೆಳೆಯುತ್ತೆ, ಕೂದಲು ಶೈನಿಂಗ್ ಕೊಡುತ್ತೆ. ನಾವು hairmask hairmask ಏನೇನು ಬೇಕು ಅಂದರೆ ನಾನು ಮಾಮೂಲಿ ಡಿಪೋ ಅಕ್ಕಿ ತೊಗೊಂಡಿದ್ದೀನಿ. ನೀವು ಊಟದ ಅಕ್ಕಿ, ಯಾವ ಅಕ್ಕಿ ನೀವು ಊಟಕ್ಕೆ ಬಳಸ್ತೀರಾ ಅದೇ ಅಕ್ಕಿ ತೊಗೊಳ್ಳಿ. ನಾನೊಂದು ಮೂರು ಸ್ಪೂನ್ ಊಟದ ಅಕ್ಕಿ ತೊಗೊಂಡಿದ್ದೀನಿ ನೋಡಿ. ಇದು ಚಿಯಾ ಸೀಡ್ಸು. ಚಿಯಾ ಸೀಡ್ಸ್ ಎಲ್ರಿಗೂ ಗೊತ್ತು, ನಮಗೆ ಬಾಡಿಗೆ ದೇಹಕ್ಕೂ ಒಳಗೂ ಒಳ್ಳೆಯದು, ಮೇಲೂ ಒಳ್ಳೆಯದು, ಚರ್ಮಕ್ಕೂ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಇದು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತೀರಾ, ಈ ಥರ ಇರುತ್ತೆ ಅಗಸೆ ಬೀಜ. ಇದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು ನೋಡಿ, ಎಲ್ಲ ಇದು ಜಾಸ್ತಿ ತೊಗೊಂಡಿದ್ದೀನಿ, ಇದೆರಡು ಇಷ್ಟಿಷ್ಟು ತೊಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಕುದಿಯೋಕ್ಕಿಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ ನೋಡಿ. ಇನ್ನೇನು ನೀರು ಕುದಿಯೋಕ್ಕೆ ಶುರು ಆಗುತ್ತೆ. ಇದು ಮೂರು ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದೀಲಿ, ಇದು ಚೆನ್ನಾಗಿ ಕುದಿ ಬರಲಿ. ಇದು ತುಂಬ ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ಸ್ ಹೇಳಿದ್ಲು ಮಾಡು ಅಂತ, ಅದಕ್ಕೆ ಮಾಡೋಣ, ನಾನು ಟ್ರೈ ಮಾಡಿಕೊಂಡು ನಿಮಗೂ ಹೇಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ ನೋಡಿ. ಅಗಸೆ ಬೀಜ ಜೆಲ್ಲು ನಮ್ಮ ಕೂದಲಿಗೆ ಎಷ್ಟು ಆರೈಕೆ ಮಾಡುತ್ತೆ ಗೊತ್ತಾ. ಇದಿನ್ನೂ ಸ್ವಲ್ಪ ಕುದೀಲಿ, ಅರ್ಧಂಬರ್ಧ ಅನ್ನ ಆಗೋ ಥರ ಆಗಬೇಕಿದು, ಫುಲ್ಲಲ್ಲ, ಅರ್ಧಂಬರ್ಧ ಅನ್ನ ಆಗೋ ಥರ ಆಗಲಿ ನೋಡಿ. ಇಷ್ಟಾದರೆ ಸಾಕು, ತೋರಿಸ್ತೀನಿ ನೋಡಿ. ಇಷ್ಟಾದರೆ ಸಾಕು, ಆಫ್ ಮಾಡ್ಕೊಂಬಿಡೋಣ ಈಗ. ಇದು ಫುಲ್ಲು ತಣ್ಣಗಾಗಬೇಕು. ನಾವು ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು ನೋಡಿ. ಜೆಲ್ ಜೆಲ್ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಆಗಲೇ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಹಾಗಾಗಿ ಫುಲ್ಲು ತಣ್ಣಗಾಗಲಿ, ಇಲ್ದಿದ್ರೆ ಮಿಕ್ಸಿ ಹಾಳಾಗುತ್ತೆ ನೋಡಿ. ಇದು ಸ್ವಲ್ಪ ತಣ್ಣಗಾಯಿತು, ಈ ಥರ ನೋಡಿ ಗಟ್ಟಿ ಆಯಿತು. ಇದನ್ನು ನಾವಿವಾಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ನೈಸ್ ಪೇಸ್ಟ್ ಆಗಬೇಕು. ಈ ಮಾಸ್ಕು, hairmask ತುಂಬ ಚೆನ್ನಾಗಿರುತ್ತಂತೆ. ನೋಡೋಣ, ನಂಗೆ ಹೇಳಿದ್ನಲ್ಲ ತುಂಬ ಕೂದಲು ಉದುರುತ್ತಾ ಇದೆ. ಹಾಗಾಗಿ ಇದನ್ನು ನಾವಿವಾಗ ಹದಿನೈದು ದಿವಸ ನಾವು ಸ್ಟೋರೇಜ್ ಮಾಡ್ಕೊಳ್ಬೋದಂತೆ. ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು, ಇಲ್ದಿರೆ ಹಾಳಾಗುತ್ತೆ. ನೋಡೋಣ, ಹಚ್ಕೊಳ್ತೀನಿ. ಹಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ.
ನೋಡಿ, ಈ ಥರ ಆಗಿದೆ ನಮ್ಮದು hairmask. ಇದನ್ನಿವಾಗ ನೀಟಾಗಿ ತಲೆಗೆ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಇಬ್ಬರಿಗಾಗೋಷ್ಟು ಮಾಡಿದ್ದೀನಿ ಇದು. ಮುಂಚೆ ಯಾರಾದರೂ ಯಾರಾದರೂ ಹಚ್ಚಕ್ಕಿದ್ರೆ ಒಳ್ಳೆಯದು, ಯಾರೂ ಇಲ್ಲಾಂದರೆ ನಾವೇ ಹಚ್ಕೊಳ್ಳೋಣ. ನೋಡಿ, ಈ ಥರ ಹಾಂ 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 ಚೆನ್ನಾಗಾಗ್ತಾಯಿದೆ. ಫುಲ್ಲು ಬುಡಕ್ಕೆ ಎಲ್ಲ ಹಚ್ಕೊಂಡು ಎರಡು ಅವರ್ ಬಿಟ್ಬಿಡಿ, ಚೆನ್ನಾಗಿ ಹಿಡಿಬೇಕದು. ಬೆಳಗ್ಗೆನೇ ನೋಡಿ, ನಾನು ಇವಾಗ ಎಂಟು ಗಂಟೆಗೆ ಹಚ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಸರಿಯಾಗುತ್ತೆ. ನಾವು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಬೋದು. ಇದೇ ನಮಗೇನು ಕೆಲಸ ಮಾಡೋಕ್ಕೆ ತೊಂದರೆ ಏನು ಕೊಡಲ್ಲ ಅಲ್ವಾ. ನೋಡಿ, ಹಿಂದೆ ಎಲ್ಲ ಕೈ ತೊಳ್ಕೊಂಡು ಬರ್ತೀನಿ. ಒಂದು ಸ್ವಲ್ಪ ತಗೊಂಡು ಮುಖಕ್ಕೆ ಹಚ್ಕೊಳ್ಳೋಣ. ಮುಖಕ್ಕೂ ತುಂಬ ಚೆನ್ನಾಗಿದು ಆಗುತ್ತೆ. ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದಲ್ವ ಅಕ್ಕಿ, ಚಿಯಾ ಸೀಡ್ಸು, ಫ್ಲ್ಯಾಕ್ಸ್ ಸೀಡ್ಸು. ಹಳೇದು ಯಾವುದಾದ್ರೂ ನೈಟಿ ಹಾಕ್ಕೊಳ್ಳಿ, ಚೆನ್ನಾಗಿರೋ ಬಟ್ಟೆ ಹಾಕ್ಕೊಳ್ಬೇಡಿ. ಎರಡು ಅವರ್ ಆದಮೇಲೆ ಸಿಗ್ತೀನಿ ನಾನು. ವಾಶ್ ಮಾಡಿಕೊಂಡು ಹೇಗೆ ಬಂತು ಅಂತ ತೋರಿಸ್ತೀನಿ. ಎರಡು ಅವರ್ ಬಿಟ್ಬಿಡಿ ಮಿನಿಮಮ್ಮು, ಹಿಡಿಬೇಕು ಅದು ಚೆನ್ನಾಗಿ. ಹಂಗೆ ಹಚ್ಕೊಂಡು ಹಿಂಗೆ ತೊಳ್ಕೊಂಡ್ರೆ ನಿಮಗೆ ಏನೂ ಪ್ರಯೋಜನ ಆಗಲ್ಲ. ಹಾಗಾಗಿ ಎರಡು ಅವರ್ ಬಿಟ್ಬಿಡಿ. ನೋಡಿ, ತಲೆಗೆ ಸ್ನಾನ ಮಾಡ್ಕೊಂಡು ಬಂದೆ. ಉದುರುತ್ತೆ, ನಾವು ಯಾಕಂದ್ರೆ ಅದನ್ನು ಸೋಸ್ಕೊಂಡಿಲ್ವಲ್ಲ, ಹಾಗಾಗಿ ಉದುರುತ್ತೆ. ಎಷ್ಟು ಉದುರುತ್ತೆ ಅಂತ ತೋರಿಸ್ತೀನಿ ನಾನು. ಈಗ ಲೈಟಾಗಿ ಒಂಚೂರು ಡ್ರೈ ಮಾಡ್ಕೊಳ್ತೀನಿ ನಾನು. ನೀವು ಡ್ರೈ ಇಲ್ದಿದ್ರೆ ಪರವಾಗಿಲ್ಲ, ಹಾಗೆ ಒಣಗಿಸ್ಕೊಳ್ಳಿ. ನಾನು ಡ್ರೈ ಮಾಡ್ಕೊಂಡು ಎಷ್ಟು ಉದುರುತ್ತು ಅಂತ ತೋರಿಸ್ತೀನಿ ನೋಡಿ. ಇವಾಗ ತುಂಬ ಉದುರುತ್ತೆ. ಹಿಂಗಂದ್ರೇ ಸ್ನಾನ ಮಾಡೋಕ್ಕೂ ತುಂಬ ಟೈಮ್ ಹಿಡೀತು.
ನೋಡಿ, ಒಂದು ದೊಡ್ಡ ದೂರ ದೂರ ಅಲ್ಲಿರೋ ಬಾಚಣಿಗೆ, ಮರದ ಬಾಚಣಿಗೆ ಇಟ್ಕೊಂಡಿದ್ದೀನಿ ಸಿಕ್ಬಿಡಿಸ್ಕೊಳಕ್ಕಂತ. ಯಾಕೋ ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ದಪ್ಪ ದಪ್ಪ ಅನ್ನಿಸ್ತಿದೆ. ದಪ್ಪ ಆಗಿರಲ್ಲ, ಆದರೆ ಹಂಗೆ ಅನ್ನಿಸ್ತಾ ಇರೋದು. ಒಂದೇ ಸರಿಗೆ ಯಾವುದು ಏನೂ ಆಗಲ್ಲ, ಆದರೆ ಆ ಥರ ಫೀಲ್ ಆಗ್ತಾ ಇದೆ ನನಗೆ. ತುಂಬ ಒಂಥರ ಹಿಂಗಂದರೆ ಶೈನಿಂಗ್ ಶೈನಿಂಗ್ ಅನ್ನಿಸ್ತಾ ಇದೆ ನೋಡಿ. ಉದ್ರಿರೋದು ತೋರಿಸ್ತೀನಿ ನೋಡಿ, ಎಷ್ಟು ಉದ್ರಿದೆ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ಉದ್ರಿದೆ ನೋಡಿ. ಕೂದಲು ಸ್ವಲ್ಪ ಉದುರ್ತಾ ಇದೆ, ಅದಕ್ಕೆ ಅದು ಇದು ಅದಕ್ಕೇ ಇದೆಲ್ಲ ಹಚ್ಕೊತಾ ಇರೋದು ನೋಡಿ. ಇನ್ನೂ ಉದುರುತ್ತೆ ಅದು, ಇನ್ನೂ ಸ್ವಲ್ಪ ನಾನು ಫುಲ್ಲು ಡ್ರೈ ಮಾಡ್ಕೊಂಡಿಲ್ಲ ನೋಡಿ. ಎಷ್ಟು ಕೂದಲು ಹೋಗಿದೆ, ಕಡಿಮೆ ಆಗಿದೆ. ಇಷ್ಟಿಷ್ಟು ಹೋಗ್ತಾ ಇತ್ತು, ಕಡಿಮೆ ಆಗಿದೆ ನಂದು. ಇಲ್ಲಿ ನೋಡಿ, ಇದೆಲ್ಲ ಅಗಸೆ ಬೀಜದ ಒಟ್ಟು ನೋಡಿ. ಯಾಕಂದರೆ ನಾವು ಇದು ಮಾಡ್ಕೊಂಡಿಲ್ವಲ್ಲ, ಸೋಸ್ಕೊಂಡಿಲ್ಲ, ಹಾಗಾಗಿ ನೋಡಿ ನೋಡಿ ಇಷ್ಟು ಹೋಗಿದೆ. ದೂರದಿಂದ ತೋರಿಸ್ತೀನಿ ನೋಡಿ, ನೋಡಿ ಚೆನ್ನಾಗಾಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಏನು ತುಂಬ ಖರ್ಚೇನಿಲ್ಲ ಅಲ್ವಾ. ಅಗಸೆ ಬೀಜ ಇನ್ನೂರು ರೂಪಾಯಿ ಕೆ ಜಿ ಇರ್ಬೋದು. ಚಿಯಾ ಸೀಡ್ಸು ರೇಟ್ ಕಡಿಮೆ, ಅಕ್ಕಿ ಮನೇಲಿ ಇದ್ದೇ ಇರುತ್ತೆ ನೋಡಿ. ಚೆನ್ನಾಗಾಗಿದೆ ಅನಿಸುತ್ತೆ. ಇನ್ಮೇಲೆ ವಾರಕ್ಕೊಂದ್ಸರಿ ಮಾಡ್ಕೊಳ್ತೀನಿ. ನೀವು ಯಾರಾದರೂ ಮಾಡ್ಕೊಂಡು ಮಾಡಿಕೊಂಡು ಚೆನ್ನಾಗಾಯಿತು ಅನಿಸಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ. ಬಣ್ಣ ಹಚ್ಕೊಂಡಿಲ್ಲ ನಾನು, ಬಣ್ಣ ಹಚ್ಕೊಬೇಕು ನೋಡಿ. ತುಂಬ ಕೂದಲು ಉದುರುತ್ತಾ ಇತ್ತು ಅಂತ ಹೇಳಿ ಮಾಡಿಕೊಂಡೆ, ಚೆನ್ನಾಗಿ ಅನಿಸ್ತು. ಒಂಥರ ಶೈನಿಂಗ್ ಅನಿಸ್ತಾ ಇದೆ. ಅಂದರೆ ಶೈನಿಂಗ್ ಅಂದರೆ ನಾವು ಹಿಂಗೆ ಮುಟ್ತಾ ಇದ್ದರೆ ಒಂಥರ ಶೈನಿಂಗ್ದು ಸೌಂಡ್ ಬರುತ್ತಲ್ಲ, ಆ ಥರ ಬರ್ತಾ ಇದೆ. ಚೆನ್ನಾಗಿದೆ. ಹಿಂಗೆ ಅಂತೀರ ಇನ್ನೂ ಉದುರ್ತಾ ಇದೆ. ಉದುರ್ಲಿ, ಎಷ್ಟು ಉದುರುತ್ತೋ ಉದುರ್ಲಿ. ನೋಡಿ, ಇಷ್ಟ ಆಯಿತು ಈ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.